ನೀವು ಏಕೆ ಅದೇ ಸ್ಥಳದಲ್ಲಿ ಸಿಲುಕಿಕೊಂಡಿದ್ದೀರಿ? ಏಕೆ ಮುಂದೆ ಹೋಗಲು ಆಗುತ್ತಿಲ್ಲ? ನಿಮ್ಮ ಜೀವನ ಅದೇ ಸುತ್ತಿನಲ್ಲಿ ಸುತ್ತುತ್ತಲೇ ಇದೆ. ನೀವು ಅದೃಷ್ಟಕ್ಕಾಗಿ ಕಾಯುತ್ತಿದ್ದೀರಾ? ಯಾರಾದರೂ ಬಂದು ನಿಮ್ಮನ್ನು ಉದ್ಧರಿಸಬೇಕು ಅಂತ ಕಾಯುತ್ತಿದ್ದೀರಾ? ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದೀರಾ? ನಿಮ್ಮ ಸ್ವಂತ ಭವಿಷ್ಯದ ಮಾಲೀಕತ್ವ ಬೇರೆಯವರ ಕೈಲಿ ಕೊಟ್ಟಿದ್ದೀರಾ? ಇದೆಲ್ಲವೂ ಅಸತ್ಯ. ನೀವು ಬೇಸರದಿಂದ ತಪ್ಪು ಗುರಿಯ ಮೇಲೆ ಗಮನಹರಿಸುತ್ತಿದ್ದೀರಿ. ಸತ್ಯ ಇಲ್ಲಿದೆ, ನೀವು ಸಿಲುಕಿಕೊಂಡಿರುವುದು ನಿಮ್ಮ ಕ್ರಿಯೆಗಳಿಂದಲ್ಲ, ನಿಮ್ಮ ಆಲೋಚನೆಗಳಿಂದ, ನಿಮ್ಮ ತಲೆಯಲ್ಲಿರುವ ನಿರ್ಧಾರಗಳಿಂದ. ಮೊದಲು ನಿಮ್ಮ ಬಗ್ಗೆ ನೀವು ಹೇಳಿಕೊಳ್ಳುವ ಕಥೆಗಳನ್ನು ಗುರುತಿಸಿ. ನಾನು ಸಾಧ್ಯವಿಲ್ಲ, ನನ್ನಿಂದ ಆಗುವುದಿಲ್ಲ, ಈ ವಿಷಾನು ನಿಲ್ಲಿಸಿ. ಎರಡನೆಯದಾಗಿ, ಒಂದು ಚಿಕ್ಕ ಹೆಜ್ಜೆ ತೆಗೆದುಕೊಳ್ಳಿ. ಅದು ಎಷ್ಟೇ ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ಹೆಜ್ಜೆಯೊಂದು ತೆಗೆದುಕೊಳ್ಳಿ. ಮೂರನೆಯದಾಗಿ, ಇಂದೇ ಪ್ರಾರಂಭಿಸಿ. ನಾಳೆ ಅಲ್ಲ, ಮುಂದಿನ ವಾರ ಅಲ್ಲ, ಇಂದೇ, ಇದೀಗ. ನಾಲ್ಕನೆಯದಾಗಿ, ಪರಿಪೂರ್ಣತೆಯನ್ನು ಬಿಟ್ಟುಬಿಡಿ. ಪ್ರಗತಿಯನ್ನು ಆರಿಸಿಕೊಳ್ಳಿ. ಚೆನ್ನಾಗಿರುವುದಕ್ಕಿಂತ ಆರಂಭಿಸುವುದು ಹೆಚ್ಚು ಮುಖ್ಯ. ನಿಮ್ಮ ಮೆದುಳು ಹಳೆಯ ಅಭ್ಯಾಸಗಳಲ್ಲಿ ಸಿಲುಕಿಕೊಂಡಿದೆ. ಅದು ಬದಲಾವಣೆಯನ್ನು ಇಷ್ಟಪಡುವುದಿಲ್ಲ. ಆದರೆ ನೀವು ಪ್ರತಿದಿನ ಒಂದು ಚಿಕ್ಕ ಹೆಜ್ಜೆ ತೆಗೆದುಕೊಂಡರೆ ನಿಮ್ಮ ಮೆದುಳು ಕ್ರಮೇಣ ಒಪ್ಪಿಕೊಳ್ಳುತ್ತದೆ. ಹೊಸ ನ್ಯೂರಲ್ ಪಾತ್ವೇಗಳು ರೂಪುಗೊಳ್ಳುತ್ತವೆ. ಬದಲಾವಣೆ ಪ್ರಾರಂಭವಾಗುತ್ತದೆ. ಆದರೆ ಅದಕ್ಕೆ ನಿಮ್ಮ ಸ್ಥಿರತೆ ಬೇಕು. ಈ ಶಕ್ತಿ ನಿಮ್ಮಲ್ಲಿಯೇ ಇದೆ. ಯಾವತ್ತೂ ಇತ್ತು, ಇದೀಗಲೂ ಇದೆ. ಈ ವಿಡಿಯೋ ಮುಗಿಸಿ ತಕ್ಷಣ ಒಂದು ಹೆಜ್ಜೆ ತೆಗೆದುಕೊಳ್ಳಿ. ಇಂದೇ, ಇದೀಗ.